ದೋಸ್ತ, ತಿಂಡಿ ತಿಂಡಿ ಅಂತಿದ್ರಲ್ಲ, ತಿಂಡಿ ಇದ್ದ ಮಕ್ಳು ಬರ್ರಿ. ನಲ್ವತ್ತು ಪುಟಿನ ಟೇಲರ್ ಮಾಡ್ಸಿವಿ. ಯಾ ಮಗನ್ ತಿಂಡಿ ಅದ್ ಬಂದು ಪಡ್ದ ನಿಂತ ಹೊರ ತೆಗೀರಿ. ನಲ್ವತ್ತು ಪುಟ್ಟ ಒಂದೇ ಸಿಂಗಲ್ ಟೇಲರ. ಏನ್ ಕಾಂಜಿ ಪಿಂಜಿ ಶಾಂಟ್ ಇಲ್ಲ, ಏನ್ ನಾವೇನ್ ದೊಡ್ಡ ಗಾಡಿ ಶಾಂಟ್ ಗಾಡಿ ಇಲ್ಲ, ಸೆವೆನ್ ಡೋರ್ ಪರ್ ಎಷ್ಟಿಲ್ಲ ತೆಗಿತೀವಿ. ತಿಂಡಿ ಇದ್ರ ನೋಡ್ರಿ ಇಲ್ಲಿ, ಏ ತುಣ್ಣಿ ಬಂಪರ್ ಇಲ್ಲ, ಶಂಟ್ ಇಲ್ಲ, ವೆಡ್ಡಿಂಗ್ ಪ್ಲೇಟ್ ಇಲ್ಲ ನೋಡ್ರಿ. Seven double four X T four star.
Hi ಹಾಯ್.
ತಿಂಡಿದ್ದ ಮಕ್ಳು ಬರ್ರಿ, ತಿಂಡಿದ್ದ ಮಕ್ಳು ಪಡ್ದ ನಿಂತ ಹೊರ ತೆಗೀರಿ. ತಿಂಡಿತ್ತಂದ್ರ ಕಮೆಂಟ್ ಮಾಡ್ರಿ, ತಿಂಡಿದ್ದ ಮಕ್ಳು ಬರ್ರಿ. ಹಾಗೆ ಹೊಲ್ ಹೇಳೋದ್ ಫುಲ್ ನಲ್ವತ್ತು ಫುಟ್ ಟೇಲರ್ ಮಾಡ್ತೀವಿ, ಒಂದ್ ಫುಟ್ ಎರಡು ಫುಟ್ ಅಲ್ಲ. ಯಾವನೋ ಹತ್ತು ಫುಟ್ ಟೇಲರ್ ಹಾಕೊಂಡು ಹಾರಾಡ್ತೀರಿ ಮಕ್ಳ. ಹೊಲ್ದಂದ್ ಹಂಗ ತೆಗಿತೀನಿ ಹಿಂಗ ತೆಗಿತೀನಿ. ಬರ್ಲಿ ತಿಂಡಿದ್ರ ಮಕ್ಳು ಬರ್ರಿ, ನಲ್ವತ್ತು ಫುಟ್ ಟೇಲರ್ ತೆಗಿಲಾಕತ್ರಿ. ಹಾ, ಟೇಲರ್ ಬರೀ ಅಳಿಗಾಡ್ಸ್ಬಿಡ್ರಿ ನಿಮ್ಮ ತಿಂಡಿತ್ತಂದ್ರ. ನಿಮ್ಮ ತಿಂಡ ನನ್ನ ತಂಡಿ ಮತ್ ಬರ್ತದ ಈಗ ಸರಿಯಾಗಿ ಬಾಯಿಗೆ. ಬೇಕು ಕುಂಡ್ಯಾಗ ದಮ್ ಇರ್ಬೇಕು, ದಮ್ಮ ಏನಿರ್ಬೇಕು?
ಮಂದಿ ತಿಂಡಿ ತಿಂಡಿ ಕನ್ನಡದಾಗ ಹೇಳ್ದ ತಿಂಡಿ ಇರ್ಬೇಕು.
ಹಾ ಆ ಬೆಟ್ಟ ನಲ್ವತ್ತು ಫುಟ್ ಟೇಲರ್ ಅದ ಬೆಟ್ಟ. Seven double four X T ಗಾಡಿ ಎಲ್ಲ ಗಂಡಸ್ ಇರ್ಬೇಕು, ಡ್ರೈವರ್ ಡ್ರೈವರ್ ಮೇಲೆ ದಮ್ ಇರ್ಬೇಕು. ಹಾ, ಹೊಟ್ಟೆ ಬರ್ಬೇಕು ಇನ್ನೊಂದ್ಸಲ ನಲ್ವತ್ತು ಫುಟ್ ಟೇಲರ್ ಒಳಗಿನ ತೆಗಿಬೇಕಾದ್ರ.
ಖಂಡಿಸ್ತನ. ತಿಂಡಿ ತಿಂಡಿ
ತಿಂಡಿ ತಂಡಿನೇ ಬಿಡ್ಬೇಕು ಮಕ್ಕಳೇ. ತಿಂಡಿ ಕಮೆಂಟ್ ಹಾಕ್ರಿ, ಯಾರ್ಯಾರು ಬರ್ತೀರಿ ಬಂದೇ ಬಿಡ್ರಿ. ಹಾಗೆ ಹೋಲಿ ಇವತ್ತ. ಎಲ್ಲೋ ಆರ್ ಫುಟ್ ಟೇಲರ್ ಹಾಕೊಂಡು ಹಡ್ಸಿದ್ರ ಅಲ್ಲಿ ಇಲ್ಲಿ ನಲ್ವತ್ತು ಫುಟ್ ಟೇಲರ್ ತಗೊಬರ್ರಿ ಇಲ್ಲಿ.
ಇದ್ದಂಗದ.
ಬರೇ ಪಡ್ದ ನಿಂತ ಹೊರ ತೆಗೀರಿ, ಬರೇ ಪಡ್ದ ನಿಂತ. ಬೆಟ್ಟ ಅಗರ ತಿಳಿದ್ರಿ.
ಹೆಂಗ ಅಲ್ಲದು.
ಹಾ, ಅಗರ ತಿಳಿದ್ರಿ ನಲ್ವತ್ತು ಫುಟ್ ಟೇಲರ್ ಬರ್ರಿ. ತಿಂಡಿ ಇತ್ತಂದ್ರ ತೆಗಿ ಬರ್ರಿ ಪಡ್ದ ನಿಂತ ಹೊರಗ. ಹಾ.